ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಆಗಸ್ಟ್ ಮಾಸದ ಕೊನೆಯ ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುಷ್ ರಾಶಿಯವರಿಗೆ ಧನು ರಾಶಿಯವರಿಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಇದೇ ವಾರ ಇದೇ ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿ. ಸೊ ಆ ವಿಘ್ನ ನಿವಾರಕ ತಮ್ಮೆಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ತಮ್ಮೆಲ್ಲ ಕನಸುಗಳು ನನಸಾಗಲಿ, ಅದಕ್ಕೆ ಇರತಕ್ಕಂತಹ ವಿಘ್ನಗಳನ್ನು ನಿವಾರಣೆ ಮಾಡಿ ತಮ್ಮ ಮನಸ್ಸನ್ನು ನೆಮ್ಮದಿಯಾಗಿರುವಂತೆ ನೋಡಿಕೊಳ್ಳಲಿ ಅಂತ ಪ್ರಾರ್ಥಿಸುತ್ತಾ ಬನ್ನಿ ಧನುರಾಶಿಯವರಿಗೆ ಈ ವಾರದ ಭವಿಷ್ಯ ಹೇಗಿದೆ ಮತ್ತು ಒಂದು ಧನುಸು ರಾಶಿಯವರಿಗೆ ಬಂಪರ್ ಬಹುಮಾನ ರೀತಿಯಲ್ಲಿ ಕೆಲವೊಂದು ವಿಚಾರಗಳಿಗೆ ನಿಮ್ಮನ್ನು ಮನ್ನಣೆಗೆ ತೆಗೆದುಕೊಳ್ಳಲಾಗುತ್ತೆ. ನಿಮ್ಮ ಮನಸ್ಸಿಗೆ ತಕ್ಕಂತಹ ಕೆಲಸಗಳು ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಾರ ನಿಮಗೆ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಆಗುತ್ತೆ, ಆರೋಗ್ಯಕರವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಮನೆಯಲ್ಲಿ ಎಲ್ಲ ಸದಸ್ಯರು ನಿಮಗೆ ಬೆಂಬಲವಾಗಿ ನಿಲ್ತಾರೆ, ನಿಮ್ಮ ಹಿತೈಷಿಗಳು ಬೆಂಬಲವಾಗಿ ನಿಲ್ತಾರೆ, ನಿಮ್ಮ ಸ್ನೇಹಿತರು ಬೆಂಬಲವಾಗಿ ನಿಲ್ತಾರೆ ಹಾಗೂ ನಿಮ್ಮ ಕಷ್ಟಕ್ಕೆ ಅವರು ಭಾಗಿದಾರರಾಗುತ್ತಾರೆ. ನಿಮ್ಮ ಕಷ್ಟಕ್ಕೆ ಸರಿಯಾದ ಸಮಯಕ್ಕೆ ಬಂದು ಸಹಾಯವನ್ನು ಮಾಡುವಂಥವರಾಗ್ತಾರೆ. ನಿಮ್ಮ ಒಂದು ಎಲ್ಲ ವಿಚಾರಗಳಿಗೆ ಅವರು ಸದಾ ಬೆಂಬಲ ರೀತಿಯಲ್ಲಿ ಈ ವಾರ ತೋರಿಸಲಾಗುತ್ತೆ. ಒಂದು ರೀತಿಯಲ್ಲಿ ಅರ್ಧಾಷ್ಟಮ ಶನಿ ಇದ್ರೂ ಈ ಒಂದು ಪುಣ್ಯ ಕಾರ್ಯಗಳಲ್ಲಿ ನೀವು ಪಾಲ್ಗೊಂಡಿದ್ದರಿಂದ ಈ ಒಂದಿಷ್ಟು ಲಾಭಗಳು ಸಿಗ್ತಾ ಇದೆ. ಅಂದರೆ ಅದು ಮಾರ್ಚಲ್ಲಾಗಿರ್ಬೋದು, ಜನವರಿಯಲ್ಲಾಗಿರ್ಬೋದು, ಅಥವಾ ಉಗಾದಿಯಲ್ಲಾಗಿರ್ಬೋದು, ಅಥವಾ ಮೇನಲ್ಲಾಗಿರ್ಬೋದು, ಕೆಲವೊಂದು ಪುಣ್ಯ ಕಾರ್ಯಗಳನ್ನು ಆ ಸಮಯದಲ್ಲಿ ಮಾಡಿದ್ದೀರ. ಸೊ ಆ ಒಂದು ಫಲ ಈ ಒಂದು ತಿಂಗಳ ಕೊನೆಯ ಭಾಗದಲ್ಲಿ ಸಿಗ್ತಾ ಇದೆ. ತುಂಬ ಸಂತೋಷ. ಅದೇ ರೀತಿಯಾಗಿ ಹೊಸ ಜವಾಬ್ದಾರಿ ಈ ವಾರ ನಿಮಗೆ ಸಿಗುವಂಥದ್ದಾಗುತ್ತೆ. ಹೊಸ ಹೊಸ ಜವಾಬ್ದಾರಿ ಮನೆಯದಾಗಿರ್ಬೋದು, ಹೊರಗಡೆದಾಗಿರ್ಬೋದು, ವ್ಯಾಪಾರದಲ್ಲೇ ಆಗಿರ್ಬೋದು, ಒಂದಿಷ್ಟು ಜವಾಬ್ದಾರಿಗಳು ಬರುತ್ತೆ. ಈ ಜವಾಬ್ದಾರಿಯಿಂದ ಹೊಸ ವಿಷಯಗಳನ್ನು ನೀವು ಕಲ್ತ್ಕೊಳ್ತೀರಾ. ಹೇಗೆ ನಿಭಾಯಿಸಬೇಕು, ಹೇಗಿರಬೇಕು, ಯಾವ ರೀತಿಯಲ್ಲಿ ನಾನು ಮುಂದೆ ಹೋಗಬೇಕು ಎಂಬುದನ್ನು ತಿಳಿದುಕೊಳ್ತೀರಾ. ಇದರಿಂದ ನಿಮ್ಮ ಒಂದು ವೃತ್ತಿ ಬದುಕಿಗೆ ಬದಲಾವಣೆಯನ್ನು ತಂದುಕೊಳ್ಳಲಾಗುತ್ತೆ ಮತ್ತು ನಿಮ್ಮ ಒಂದು ವ್ಯಾಪಾರಕ್ಕೆ ಒಂದು ವೇಗ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವೃತ್ತಿಯಲ್ಲಿ ಯಾರೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರೋ ಅಥವಾ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದೀರೋ, ಸ್ವಲ್ಪ ನಿಮ್ಮ ಒಂದು ಕೆಲಸಕ್ಕೆ ಇನ್ನೊಂದು ಟ್ಯಾಗ್ ರೀತಿಯಲ್ಲಿ ಎಕ್ಸ್ಟ್ರಾ ಆ್ಯಡ್ ಆಗುವಂಥದ್ದಾಗುತ್ತೆ. ಇದರಿಂದ ನಿಮ್ಮ ಒಂದು ಕೆಲಸ ಜಾಸ್ತಿ ಆಗುತ್ತೆ. ಏಯ್ಟ್ ಅವರ್ಸ್ ಇರೋದು ಟೆನ್ ಅವರ್ಸ್ ಆಗ್ಬೋದು, ಟೆನ್ ಅವರ್ಸ್ ಇರೋದು ಟ್ವೆಲ್ ಅವರ್ಸ್ ಆಗ್ಬೋದು. ಒಂದು ಸ್ವಲ್ಪ ಸಮಯ ಜಾಸ್ತಿ ತಗೊಳುತ್ತೆ ಈ ವಾರ. ಮನೆಗೆ ಆರು ಗಂಟೆಗೆ ಹೋಗೋರು ಎಂಟು ಗಂಟೆಗೆ ಹೋಗ್ಬೋದು ಅಥವಾ ಒಂಬತ್ತು ಗಂಟೆಗೆ ಹೋಗ್ಬೋದು. ಸಮಯ ಜಾಸ್ತಿ ತಗೊಳ್ತಾ ಇದೆ ಕೆಲಸಕ್ಕಾಗಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಖರ್ಚುಗಳು ಜಾಸ್ತಿ ಬರುತ್ತೆ. ಯಾಕೆಂದರೆ ಇಲ್ಲಿ ಎಕ್ಸ್ಟ್ರಾ ಕೆಲಸ, ಎಕ್ಸ್ಟ್ರಾ ಎಕ್ಸ್ಪೆಂಡಿಚರ್. ಇನ್ಕಮ್ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅದು ಖರ್ಚುಗಳು ಬಲವಾಗಿ ಬರ್ತಾ ಇರುತ್ತೆ. ಯಾವುದೋ ಒಂದು ಖರ್ಚು ಇದ್ದಕ್ಕಿದ್ದಂಗೆ ಬಂದ್ಬಿಡುತ್ತೆ, ನಿಮ್ಮ ಎಸ್ಟಿಮೇಟೇ ಬೇರೆ ಇರುತ್ತೆ, ಅದು ಖರ್ಚಾಗ್ತಾ ಇರುತ್ತೆ, ಬೇರೆ ಇರುತ್ತೆ. ಹೀಗಾಗಿ ಸ್ವಲ್ಪ ಈ ವಾರ ನೀವು ಕೂಡ ಸ್ವಲ್ಪ ಸಾಲ ಮಾಡುವಂಥದ್ದಾಗತ್ತೆ ಧನುಸು ರಾಶಿಯವರು. ಏಕೆಂದರೆ ಈ ಅರ್ಧಾಷ್ಟಮ, ಪಂಚಮ, ಅಷ್ಟಮ, ಸಾಡೆ ಸಾತಿ ಇಲ್ಲಿ ಆದಷ್ಟು ಖರ್ಚುಗಳು ಜಾಸ್ತಿ ಬಂದಿದೆ ಅಂದರೆ ನೀವು ಸಾಲಕ್ಕೆ ಹೋಗ್ತಿದ್ದೀರಾ ಅಂತ ಅರ್ಥ. ಅರ್ಧಾಷ್ಟಮನೂ ಅಷ್ಟೇ, ತುಂಬ ಖರ್ಚುಗಳಿವೆ ಅಂದರೆ ನೀವು ಸಾಲ ಮಾಡ್ತೀರಾ. ನಾವು ಹೇಳೋದಿಷ್ಟೇ, ಸಾಲ ಬೇಡ ಅಂತ ಹೇಳ್ತೀವಿ, ಅದು ಕೇಳೋದಿಲ್ಲ ಮನಸ್ಸು. ಅದು ರುಚಿ ಬಂದುಬಿಟ್ಟಿರುತ್ತಲ್ಲ, ಒಮ್ಮೆ ತೊಗೊಂಡಿರ್ತೀವಿ, ಅವ್ನು ಕೊಡ್ತಾ ಇದ್ದಾನೆ, ನಾವು ಬೇಡ ಅಂತ ಹೇಳಿದ್ರೆ ಅವ್ನು ಕೊಡ್ತಿರ್ತಾನೆ, ತಗೋ ತಗೋ ಏನಾಗಲ್ಲ, ನಿಧಾನ ಕೊಡು ಅಂತ ಹೇಳ್ತಾನೆ. ನಿಧಾನಾಗಿ ಕೊಡು, ಬಡ್ಡಿ ಮಾತ್ರ ಮರಿಬೇಡ ಅಂತೇನೆ. ಸೊ ಹೀಗಾಗಿ ಲಾಕ್ ಅಲ್ಲೇ ಆಗ್ತೀರ. ನೋಡಿ, ಅವಶ್ಯಕತೆ ಇದ್ದರೆ ತೊಗೊಳ್ಳಿ, ಯಾಕಂದರೆ ನಿಮ್ಮ ದುಡ್ಡು ನಿಮ್ಮ ಹಕ್ಕು, ನಾವು ಹೇಳುವಂಥದ್ದೇನಿಲ್ಲ. ಬಟ್ ಆದರೂ ನಿಮ್ಮ ಒಂದು ಹಿತಕ್ಕಾಗಿ ಹೇಳೋದಾದರೆ ಬೇಡ ಅಂತ ಅನ್ನಿಸ್ತಾ ಇದೆ. ಬಟ್ ನೀವು ಮಾಡೇ ಮಾಡ್ತೀರಾ. ಈ ಶನಿ ಹೆಂಗಂದರೆ ಪ್ರವೋಕ್ ಮಾಡುತ್ತೆ ನಿಮಗೆ ಸಾಲ ತಗೊಳ್ಳಿಕ್ಕೆ, ಯಾಕೆಂದರೆ ಅದು ತೀರ್ಸೋದು ತುಂಬ ಕಷ್ಟ ಆಗುತ್ತೆ. ನಿಮಗೆ ನೂರು ರೂಪಾಯಿನೇ ಒಮ್ಮೊಮ್ಮೆ ಹುಟ್ಟೋದಿಲ್ಲ, ಇನ್ನು ಸಾಲ ಹೆಂಗೆ ತೀರಿಸ್ತೀರಾ ಹೇಳಿ. ಅದರಲ್ಲೂ ಈ ಒಂದು ಸಮಯ ಅನುಕೂಲ ಇದ್ದರೆ ಅದು ತುಂಬ ಉತ್ತಮ, ಅನಾನುಕೂಲ ಆದರೆ ಅದನ್ನು ವಿಚಾರ ಮಾಡಿ ಅಂತ ನಾವು ಹೇಳ್ತಾ ಇರೋದು. ಸೊ ಹಾಗಾಗಿ ಈ ಒಂದು ಸಮಯದಲ್ಲಿ ಸಾಲ ಬೇಡ ಅನಿಸುತ್ತೆ, ನೋಡಿ, ಅವಶ್ಯಕತೆ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಬೇಡ. ಇನ್ನು ವೃತ್ತಿ ಬದುಕಿನಲ್ಲಿ ಇರೋರಿಗೆ ಒಂದು ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ, ಕೆಲಸ ಜವಾಬ್ದಾರಿ ಜಾಸ್ತಿ. ಈ ಒತ್ತಡದಲ್ಲಿ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟರೆ ತುಂಬ ಉತ್ತಮ. ಸ್ವಲ್ಪ ಆರೋಗ್ಯ ಏರುಪೇರು ಉಂಟಾಗತ್ತೆ, ಆರೋಗ್ಯದ ಕಡೆ ಗಮನ ಕೊಡಿ. ಆದಷ್ಟು ಒಳ್ಳೆಯ ಆಹಾರವನ್ನು ಸ್ವೀಕಾರ ಮಾಡಿ, ಮನೆ ಆಹಾರ ಆದಷ್ಟು ತಗೊಳ್ಳಿ. ಸೊ ಆರೋಗ್ಯವಾಗಿರಿ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲೋ ನೀವು ಊಟ ನಿದ್ದೆ ಸರಿಯಾಗಿ ಮಾಡೋದಿಲ್ಲ. ದಯವಿಟ್ಟು ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ಸಮಯಕ್ಕೆ ಸರಿಯಾಗಿ ನಿದ್ದೆ ಮಾಡಿ. ಇದರಿಂದ ನಿಮ್ಮ ವ್ಯಾಪಾರನೂ ಅಭಿವೃದ್ಧಿ ಆಗುತ್ತೆ. ಅತೀ ಓವರಾಗಿ ಮಾಡಲಿಕ್ಕೆ ಹೋಗಿ ಎರಡು ದಿನ ಅಂಗಡಿ ಬಾಗಿಲು ಹಾಕಿದರೆ ಲಾಸ್ ತಾನೆ. ಹಾಗಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಗೆ ನಿದ್ದೆ ಬರ್ತಾ ಇತ್ತಾ ಒನ್ ಅವರ್ ಬೇಗ ಕ್ಲೋಸ್ ಮಾಡಿ ಮನೆಗೆ ಹೋಗಿ. ಹಬ್ಬ ಹರಿದಿನಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ವರ್ಕೌಟ್ ಮಾಡಿ ಅಷ್ಟೇ. ಈ ಇಪ್ಪತ್ತೇಳನೇ ತಾರೀಕು ಹಬ್ಬ ಇದೆ, ಏನಾದರೂ ನಿಮ್ಮದು ಒಳ್ಳೆಯ ವ್ಯಾಪಾರ ಆಗುವಂಥ ಸಮಯ ಇದ್ದಾಗ ಒನ್ ಅವರ್ ಜಾಸ್ತಿ ತೆಗೀರಿ, ಏನಾಗಲ್ಲ. ಮನೆಯಲ್ಲಿ ಹೋಗಿ ಏನು ಮಾಡೋದಿದೆ, ಎಕ್ಸ್ಟ್ರಾ ಬಂದಾಗ ಎಕ್ಸ್ಟ್ರಾ ಅರ್ನಿಂಗ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೆ. ಇನ್ನು ಸ್ತ್ರೀಯರಿಗೆ, ಮಾತೆಯರಿಗೆ ಹೇಳೋದಾದರೆ ನಿಮ್ಮ ಮನಸ್ಸಿಗೆ ಬಂದದ್ದನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ ಈ ವಾರ. ಆದಷ್ಟು ಕಡಿವಾಣ ಹಾಕ್ಕೊಳ್ಳಿ, ಹಿರಿಯ ಮಾತನ್ನು ಕೇಳಿ, ಮನೆಯ ಯಜಮಾನ ಮಾತನ್ನು ಕೇಳಿ, ಹಾಗೂ ಅಣ್ಣ ತಮ್ಮ ಏನೇ ಒಂದು ಬುದ್ಧಿವಾದ ಹೇಳಿದ್ರು ಅವ್ರ ಮಾತನ್ನು ಗೌರವಪೂರ್ವಕವಾಗಿ ಸ್ವೀಕಾರ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲದೇ ಇದ್ದರೆ ತೊಂದರೆಗೆ ನೀವೇ ಸಿಕ್ಕಾಕೊಳ್ತೀರಾ.
ಇನ್ನು ಸಿನಿ ರಂಗ, ಕ್ರೀಡಾ ರಂಗದಲ್ಲಿರ್ತಕ್ಕಂಥವರಿಗೆ ಅವಕಾಶಗಳು ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ. ನಿಮ್ಮ ಒಂದು ಕೀರ್ತಿ ಪತಾಕೆ ಉನ್ನತ ಹಂತಕ್ಕೆ ಹೋಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಸ್ವಲ್ಪ ಎಲ್ಲೋ ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅನ್ನೋ ರೀತಿಯಲ್ಲಿರುತ್ತೆ. ಒಂದು ಸ್ವಲ್ಪ ಸಮಾಧಾನ ರೀತಿಯಲ್ಲಿ ಹೊರ ಏನಾದರೂ ವ್ಯವಹಾರ ಮುಗಿಸಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಇಚ್ಛಾಶಕ್ತಿ ಕೊರತೆ, ಓದಿನ ಕಡೆ ಆಸಕ್ತಿ ಬರೋದಿಲ್ಲ, ಎಲ್ಲೋ ಬೇಡೇ ಇರದೆ ಬೇರೆದೇ ಇರೋ ವಿಷಯಕ್ಕೆ ಆಸಕ್ತಿ ಜಾಸ್ತಿ ಇರುತ್ತೆ. ಓದು ಅಂದಾಗ ಎಲ್ಲೋ ನೀವು ಹಿನ್ನಡೆ ಅನುಭವಿಸುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಆದಷ್ಟು ಸೋಮವಾರ ದಿನ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ, ಶಿವನಿಗೆ ಸಂಬಂಧಪಟ್ಟಂಥ ಶಿವಸ್ತುತಿ ಆಗಿರ್ಬೋದು, ಶಿವ ಅಷ್ಟೋತ್ತರ ಆಗಿರ್ಬೋದು, ಪಂಚರಾಕ್ಷ ಸ್ತೋತ್ರ ಆಗಿರ್ಬೋದು ಪಠಣೆ ಮಾಡಿ. ಮತ್ತು ಇದರಿಂದ ನಿಮ್ಮ ಒಂದು ಜ್ಞಾನ, ನಿಮ್ಮ ಒಂದು ಅಜ್ಞಾನ ದೂರವಾಗುತ್ತೆ. ಜ್ಞಾನದ ಕೊರತೆ ಏನಾದರೂ ಕಾಣಿಸ್ತಾ ಇದ್ದರೆ ಅದು ಒಳ್ಳೆಯ ಉನ್ನತ ಹಂತಕ್ಕೆ ಬಂದು ಚೈತನ್ಯ ರೂಪದಲ್ಲಿ ಆ ಜ್ಞಾನ ಸಂಪಾದನೆಯನ್ನು ಪಡೆಯುವಂಥರಾಗ್ತೀರ ಅಂತಲೇ ಹೇಳ್ಬೋದು. ಇನ್ನು ವೈಯಕ್ತಿಕವಾಗಿ ಹೇಳೋದಾದರೆ ನಿಮ್ಮ ಕುಲದೇವತೆಯ ದರ್ಶನ ಮಾಡ್ಕೊಳ್ಳಿ. ಏನು ನಿಮ್ಮ ಮುಡುಪು ಇದೆಯೋ ಅಥವಾ ನೀವು ಏನು ಬೇಡ್ಕೊಂಡಿದ್ದೀರೋ ಅದಾದಷ್ಟು ಬೇಗ ತೀರಿಸಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇದಾಗಿತ್ತು ಪರಿಹಾರ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.